ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Young power star Yuvaraj Kumar acting ಮಾಡಿರೋಂಥ ಯುವ ಸಿನಿಮಾದು ರಿವ್ಯೂ ಮಾಡೋಣ ಅಂತ ಅಂದ್ಬಿಟ್ಟು ಈಗ ಕೂತಿದ್ದೀನಿ. ಲಾಸ್ಟ್ ವೀಕು ನಾನು ಟ್ರೈಲರ್ದು ರಿವ್ಯೂ ಮಾಡಿದ್ದೆ. ನಾನು ಟ್ರೈಲರಲ್ಲಿ ಏನೆಲ್ಲ ಹೇಳಿದ್ದೆ, ಸ್ಟೋರಿ ಮೋಸ್ಟ್ಲಿ ಫಿಲಮ್ ಈ ಥರ ಇರ್ಬೋದು ಅಂತ ನಾನು ಏನು ಹೇಳಿದ್ದೆ, ಸೇಮ್ ಅದೇ ಥರನೇ ಸಿನಿಮಾ ಮಾಡಿದ್ದಾರೆ ಅಂತ ಹೇಳ್ಬೋದು. ಯುವ ಒಬ್ಬ ಕಾಲೇಜ್ ಸ್ಟೂಡೆಂಟಾಗಿ ಬೇರೆ ಒಂದು ಪ್ಲೇಸಲ್ಲಿ ಹಾಸ್ಟೆಲ್ ಉಳ್ಕೊಂಡು ಓದ್ತಾ ಇರ್ತಾನೆ. ತುಂಬ ಒಳ್ಳೆ ಇಂಟೆಲಿಜೆಂಟ್ ಯುವಕ ಆಗಿರ್ತಾನೆ. ಬಟ್ಟು ಅಲ್ಲಿ ಇರುವಂತಹ ಲೋಕಲ್ ಸ್ಟೂಡೆಂಟ್ಸ್ ಏನಿರ್ತಾರೆ ಅವ್ರ ಜೊತೆ ಮತ್ತು ಹಾಸ್ಟೆಲ್ ಸ್ಟೂಡೆಂಟ್ ಏನಿದ್ದಾರೆ ಅವ್ರ ಜೊತೆ ಕಿರಿಕಿರಿ ಆಗುತ್ತೆ. ಕಿರಿಕಿರಿಯಾಗಿ ಅದು ಲೋಕಲಾಗಿರೋ ಅಂಥ ಒಬ್ಬ ರೌಡಿ ಡಾನ್ ಏನಿರ್ತಾನೆ ಅವನಿಗೆ ವಿಚಾರ ಮುಟ್ಟುತ್ತೆ. ಅವನ್ನ ಯುವ ಯಾವ ಥರ ಎದುರಿಸ್ತಾನೆ ಅನ್ನೋ ಒಂದು ಬೇಸ್ ಮೇಲೆ ಫಸ್ಟ್ ಹಾಫ್ ರನ್ನಿಂಗ್ ಆಗುತ್ತೆ. ಅಲ್ಲೇ ಕಾಲೇಜಲ್ಲಿ ಲವ್ವು ಸಹ ಸ್ಟಾರ್ಟ್ ಆಗುತ್ತೆ. ಹೀರೋಯಿನ್ ಆಗಿ ಸಪ್ತಮಿ ಗೌಡ ಆ್ಯಕ್ಟಿಂಗ್ ಮಾಡಿದ್ದಾರೆ. ಅದಾದಮೇಲೆ ಸೆಕೆಂಡ್ ಹಾಫಲ್ಲಿ ಅವನ ಎಜುಕೇಷನ್ ಇಂಜಿನಿಯರಿಂಗ್ ವಿದ್ಯಾರ್ಥಿ ಆಗಿದ್ರೂ ಸಹ ಫುಡ್ ಡೆಲಿವರಿ ಬಾಯ್ ಆಗಿ ಕೆಲಸ ಯಾಕೋಸ್ಕರ ಮಾಡ್ತಾನೆ, ಫ್ಯಾಮಿಲಿಯಲ್ಲಿ ಏನಾದರೂ ಪ್ರಾಬ್ಲಮ್ಸ್ ಇರುತ್ತಾ, ಅಂದರೆ ಆರ್ಥಿಕ ಮುಗ್ಗಟ್ಟೇನಾದರೂ ಇರುತ್ತಾ ಅದಕ್ಕೋಸ್ಕರ ಕೆಲಸ ಮಾಡ್ತಾನೆ, ಅಥವಾ ಇವನ ಖರ್ಚುಗಳಿಗೋಸ್ಕರ ಹೋಗಿ ಕೆಲಸ ಮಾಡ್ತಾನೆ, ಮತ್ತು ಏನಕ್ಕೋಸ್ಕರ ಕೆಲಸ ಮಾಡ್ತಾನೆ ಅನ್ನೋದನ್ನ ನೀವು ಸಿನಿಮಾದಲ್ಲಿ ಹೋಗಿ ನೋಡಬೇಕು. ಮತ್ತು ಇವನು ಕಾಲೇಜಲ್ಲಿ ಏನೆಲ್ಲ ಮಾಡ್ತಿರ್ತಾನೆ, ಗಲಾಟೆಗಳು ಕಿರಿಕಿಗಳು, ಅದಕ್ಕೆ ಅವರ ಅಪ್ಪನ ಮಧ್ಯ ಮತ್ತು ಇವನ ಮಧ್ಯೆ ಯಾವಾಗೂ ಸಹ ಸಂಭಾಷಣೆ ಆಗ್ತಾ ಇರುತ್ತೆ. ಅಂದರೆ ಜಗಳಾಟ ಜಗಳ ಅಥವಾ ಕಿತ್ತಾಟ ಅಥವಾ ಈ ಥರ ಆಗ್ತಾ ಇರುತ್ತೆ. ಬಟ್ ಅವ್ರ ಅಪ್ಪನ ಮಾತಿಗೆ ಇವನು ಯಾವಾಗ ಬೆಲೆ ಕೊಡ್ತಾನೆ ಆವಾಗ ಇವನು ನಿಜವಾದ ಮಗ ಆತಾನೆ ಮತ್ತು ಒಬ್ಬ ಒಳ್ಳೆ ವ್ಯಕ್ತಿ ಆತಾನೆ ಅನ್ನೋ ಒಂದು ಬೇಸ್ ಮೇಲೆ ಈ ಸ್ಟೋರಿನ ಮಾಡಿದ್ದಾರೆ. ಇನ್ನು ಆ್ಯಕ್ಟಿಂಗ್ ಬಗ್ಗೆ ಹೇಳಬೇಕು ಅಂತಂದರೆ ಯುವರಾಜ್ ಕುಮಾರ್ ಇದು ಮೊದಲನೇ ಸಿನಿಮಾ ಅಂತ ಹೇಳೋಕ್ಕಾಗೋದೇ ಇಲ್ಲ. ಎಂಟರಿಂದ ಹತ್ತು ಸಿನಿಮಾ ಆಲ್ರೆಡಿ ಮಾಡಿದ್ದಾರೆ ಅನ್ನೋ ಥರ ಆ್ಯಕ್ಟಿಂಗ್ ಪರ್ಫಾರ್ಮೆನ್ಸ್ ಇದೆ. ಫೈಟಲ್ಲಾಗಿರ್ಬೋದು, ಡ್ಯಾನ್ಸಲ್ಲಾಗಿರ್ಬೋದು, ಆ್ಯಕ್ಟಿಂಗಲ್ಲಾಗಿರ್ಬೋದು ಅಥವಾ ಡೈಲಾಗ್ ಡೆಲಿವರಿ ಆಗಿರ್ಬೋದು, ಪ್ರತಿಯೊಂದು ಸಹ ತುಂಬ ಚೆನ್ನಾಗಿ ಯುವರಾಜ್ ಕುಮಾರ್ ಕಡೆಯಿಂದ ಬಂದಿದೆ. ಮತ್ತು ಸಪ್ತಮಿ ಗೌಡನೂ ಸಹ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಬಟ್ ಅವ್ರಿಗೆ ಸ್ಕ್ರೀನ್ ಸ್ಪೇಸ್ ಇನ್ನೂ ಜಾಸ್ತಿ ಬೇಕಿತ್ತು ಅಂತ ಅನ್ನಿಸ್ತು. ಇನ್ನು ಅಪ್ಪನ ಪಾತ್ರದಲ್ಲಿ ಅಚ್ಯುತ್ ಕುಮಾರು, ನಿಮಗೆ ಗೊತ್ತು ಅಚ್ಯುತ್ ಕುಮಾರ್ ಇವತ್ತು ನೆನ್ನೆದಿಂದಲ್ಲ, ಸುಮಾರು ಆಲ್ರೆಡಿ ಐವತ್ತಕ್ಕೂ ಜಾಸ್ತಿ ಸಿನಿಮಾದಲ್ಲಿ ಆ್ಯಕ್ಟಿಂಗ್ ಮಾಡ್ ಮಾಡ್ತಾ ಬಂದಿರುವಂತಹ ನಟ ಅಂತ ಹೇಳ್ಬೋದು. ಅವರು ಸಹ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಮತ್ತು ಸುಧಾರಾಣಿ ಅವರು ಸಹ ಚೆನ್ನಾಗಿ ಮಾಡಿದ್ದಾರೆ. ಹಿತಾ ಚಂದ್ರಶೇಖರ್ ಅವರು ಸಹ ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ರವಿಶಂಕರ್ ಗೌಡ, ಈ ಥರ ತುಂಬ ಜನ ಆ್ಯಕ್ಟರ್ಸ್ ಇರೋವಂಥ ಒಂದು ಕತೆ. ಮತ್ತು ಈ ಸಿನಿಮಾದಲ್ಲಿ ನಾವು ಯುವನ ನೋಡಿದ್ರೆ ಕೆಲವು ಸರಿ ಯಶ್ನ ನೋಡ್ದಂಗೆ ಆಗುತ್ತೆ. ಅಂದರೆ ಅವರು ಗಡ್ಡ ಬಿಟ್ಟಿದ್ದಾರೆ, ಇವರು ಗಡ್ಡ ಬಿಟ್ಟಿದ್ದಾರೆ, ಆ ಥರ ಇರೋದ್ರಿಂದ ಯಶ್ನ ನೋಡ್ದಂಗೆ ಆಗುತ್ತೆ. ಇನ್ನು ಕೆಲವು ಸೀನ್ಗಳಲ್ಲಿ ನಮ್ಮ ಅಪ್ಪು ಸರ್ನ ನೋಡ್ದಂಗೆ ಆಗುತ್ತೆ. ಏನಕ್ಕೆ ಅಂತಂದರೆ ಅಪ್ಪು ಸರ್ ಅವರು ತೀರೋ ಆದಮೇಲೆ ಯುವ ಒಂದು ಆ ಪ್ಲೇಸ್ಗೆ ತುಂಬ್ತಾನೆ, ಅಂದರೆ ಆ ಪ್ಲೇಸ್ಗೆ ಬರ್ತಾನೆ ಅಂತ ಅಂದ್ಬಿಟ್ಟು ಏನೆಲ್ಲ ಅಭಿಮಾನಿಗಳು ನಿರೀಕ್ಷೆ ಇಟ್ಕೊಂಡಿದ್ರು ಆ ಒಂದು ನಿರೀಕ್ಷೆನ ದಾಟಿದ್ದಾನೆ ಅಂತ ಹೇಳ್ಬೋದು ಯುವ. ಏನಕ್ಕೆ ಅಂತಂದರೆ ಪ್ರತಿಯೊಂದರಲ್ಲೂ ಸಹ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸು ಇದೆ ಸಿನಿಮಾದಲ್ಲಿ. ಮ್ಯೂಸಿಕ್ ಬಗ್ಗೆ ಹೇಳಬೇಕು ಸಿನಿಮಾದಲ್ಲಿ ಅಂತಂದರೆ ಮ್ಯೂಸಿಕ್ಕು ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ಅಜನೀಶ್ ಲೋಕನಾಥ್ ಸಾಂಗ್ಸ್ ಅಲ್ಲದೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ಸಹ ತುಂಬ ಚೆನ್ನಾಗಿ ಸ್ಕೋರ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಅದಾದಮೇಲೆ ಒಂಬಾಳೆ ಬ್ಯಾನರಿಂದ ಬಂದಿರೋಂಥ ಈ ಸಿನಿಮಾ ಬಂದು ಸಂತೋಷ್ ಆನಂದ್ರಾಮ್ ಅವರು ಡೈರೆಕ್ಷನ್ ಮಾಡಿರೋಂಥದ್ದು. ಸಂತೋಷ್ ಆನಂದ್ರಾಮ್ ಅವ್ರಿಗೂ ಇಲ್ಲಿವರೆಗೂ ಮಾಡಿರೋಂಥ ಎಲ್ಲ ಫಿಲ್ಮಿಗೂ ಸಹ ಫ್ಯಾಮಿಲಿ ಸಮೇತ ಹೋಗಿ ಕೂತು ನೋಡೋಂಥ ಸಿನಿಮಾಗಳೇ ಅವ್ರು ಮಾಡಿರೋದು. ಕನ್ನಡ ಚಿತ್ರರಂಗದಲ್ಲೇ ಬರೋಂಥ ಎಷ್ಟೋ ಫಿಲಮ್ಗಳಿಗೆ ಫ್ಯಾಮಿಲಿ ಹೋಗಿ ಕೂತು ನೋಡೋದಕ್ಕಾಗಲ್ಲ.
ಒಂದು ರೌಡಿಸಮ್ಮು ಅಥವಾ ಆ ಥರ ಒಂದು ಸಿನಿಮಾಗಳಾಗಿರ್ತವೆ, ಅಥವಾ ಕೆಲವು ಡಬಲ್ ಮೀನಿಂಗ್ ಸಿನಿಮಾಗಳು ಆ ಥರ ಆಗಿರ್ತವೆ. ಅಂಥ ಸಿನಿಮಾಗಳಿಗೆ ಫ್ಯಾಮಿಲಿ ಆಡಿಯನ್ಸ್ ಪೂರ್ತಿ ಹೋಗಿ ಕೂತ್ ನೋಡೋಕ್ಕಾಗಲ್ಲ. ದೊಡ್ಡ ಮನೆಯಿಂದ ಒಬ್ಬ ನಟ ಆ್ಯಕ್ಟಿಂಗ್ ಮಾಡ್ತಿದ್ದಾನೆ ಅಂತಂದರೆ ಅಂತಂದರೂ ಸಹ, ಅಥವಾ ಸಂತೋಷ್ ಆನಂದರಾಮ್ ಡೈರೆಕ್ಷನ್ ಅಂದರೂ ಸಹ, ಪ್ರತಿಯೊಬ್ಬ ಆಡಿಯನ್ಸ್ಗೂ, ಪ್ರತಿಯೊಬ್ಬ ಸ್ಟೂಡೆಂಟ್ಗೂ, ಪ್ರತಿಯೊಬ್ಬ ಫ್ಯಾಮಿಲಿ ಪರ್ಸನ್ ಅಂದರೆ ಕುಟುಂಬ ಸಮೇತ ಹೋಗಿ ನೋಡೋ ಅಂಥ ಸಿನಿಮಾ ಇದಾಗಿದೆ ಅಂತಲೇ ಹೇಳ್ಬೋದು. ಒಟ್ಟಾರೆಯಾಗಿ ಸಿನಿಮಾ ನೋಡೋ ಪ್ರತಿಯೊಬ್ಬರಿಗೂ ಸಹ ಸಿನಿಮಾ ಇಷ್ಟ ಆಗೇ ಆಗುತ್ತೆ. ಸಿನಿಮಾದ ಸಾರಾಂಶ ಹೇಳಬೇಕು ಅಂತಂದರೆ, ಹುಟ್ಟುತ್ತಾ ತಂದೆ ತಾಯಿನ ಮಾತನ್ನ ಕೇಳಿಕೊಂಡು ಬೆಳೆಯುವಂತಹ ಮಕ್ಕಳು ಅವರು ಕಾಲೇಜ್ ಲೈಫು ಏನು ಬರ್ತಾರೆ, ಪ್ರೌಢಾವಸ್ಥೆ ಅಂತ ಏನು ಕರಿತೀವಿ, ಅವಾಗೇನು ಬರ್ತಾರೆ, ಆಗ ತಂದೆ ತಾಯಿಗಳು ಮಾತು ಕೇಳದೆ ತನ್ನ ಸ್ವಂತ ಬುದ್ಧಿಯಿಂದ ನಾನೇನೋ ಮಾಡ್ತೀನಿ ಅಂತ ಹೋಗಿ ತಗ್ಲಾಕೊಂಡು ಅನುಭವಿಸ್ಬಾರ್ದು. ತಂದೆ ತಾಯಿ ಮಾತು ಕೇಳಿ ಬೆಳೆದಂಥ ಮಕ್ಕಳು ಒಳ್ಳೆ ಮಕ್ಕಳಾಗ್ತಾರೆ. ಆವಾಗಲೇ ಅವ್ರ ತಂದೆ ತಾಯಿಗಳಿಗೆ ಅವರು ಮಕ್ಕಳಾಗಿ ಹುಟ್ಟಿದ್ದಕ್ಕೂ ಸಹ ಸಾರ್ಥಕ ಆಗುತ್ತೆ ಅನ್ನೋ ಒಂದು ಮೀನಿಂಗ್ಫುಲ್ ಮೆಸೇಜ್ನ ಇಟ್ಕೊಂಡು ಸಂತೋಷ್ ಆನಂದರಾಮ್ ಈ ಕಥೆನ ಎಳೆದು, ಸಂತೋಷ್ ರಾಮ್ ಆ್ಯಂಡ್ ಟೀಮ್ ಅವರು ಈ ಕಥೆನ ಎಳೆದು ಮಾಡಿರುವಂತಹ ಒಂದು ಅದ್ಭುತ ಸಿನಿಮಾ. ಸಿನಿಮಾ ತುಂಬ ಚೆನ್ನಾಗಿದೆ. ಕನ್ನಡ ಸಿನಿಮಾ ಆಗಿರೋದ್ರಿಂದ ನಾವೆಲ್ಲರೂ ಓದಿ ಈ ಸಿನಿಮಾ ನೋಡಿ ಪ್ರೋತ್ಸಾಹ ಕೊಡೋಣ ಅಂತ ಹೇಳ್ತಾ ನನ್ನ ರಿವ್ಯೂ ಮುಗಿಸ್ತಾ ಇದ್ದೀನಿ. Thank you. ನೀವೇನಾದರೂ ಸಿನಿಮಾ ನೋಡಿದರೆ ನಿಮಗೇನು ಅನ್ನಿಸ್ತು ಅನ್ನೋದ್ರ ಬಗ್ಗೆ ಕಾಮೆಂಟ್ ಹಾಕೋದನ್ನ ಮರಿಬೇಡಿ. ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆಗಿದರೆ ರಿವ್ಯೂ ಒಂದು ಲೈಕ್ ಮಾಡಿ. Thank you very much.